ಆತ್ಮೀಯ ವೀಕ್ಷಕರೇ, Yuvanidhi ಫಲಾನುಭವಿಗಳಿಗೆ ಜನವರಿ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ ಕೆಲವೊಂದಿಷ್ಟು ತೊಂದರೆಗಳಾಗ್ತಾ ಇದ್ವು ಮತ್ತು December ತಿಂಗಳ ಹಣ ಯಾವಾಗ ಬರುತ್ತೆ ಅಂತೇಳಿ ಕಮೆಂಟ್ ಮಾಡಿದರೆ, ಜನವರಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ ಕೆಲವೊಂದಿಷ್ಟು ತೊಂದರೆಗಳಾಗ್ತಾ ಇತ್ತು. ಇನ್ನು ಕೆಲವೊಂದಿಷ್ಟು ಭಾಳ ಕನ್ಫ್ಯೂಷನ್ಗಳು ಶುರುವಾಗಿದೆ. ಜನವರಿ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ Yuvanidhi ಫಲಾನುಭವಿಗಳಿಗೆ ಕೆಲವೊಂದಿಷ್ಟು ಕನ್ಫ್ಯೂಷನ್ಗಳು ಶುರುವಾಗಿದೆ. ಆ ಏನು ಕನ್ಫ್ಯೂಷನ್ಗಳು, ಅದಕ್ಕೇನು ಸೊಲ್ಯೂಷನ್ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಬಿಡ್ತೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಗೆ ಏನು ಅನ್ಸುತ್ತೋ ಅದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಟಾಪಿಕ್ ಕಡೆಗೆ ಹೋಗೋಣ. ಜನವರಿ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಏನಿದೆಯಲ್ಲ ಸ್ನೇಹಿತರೆ, ಒಂದನೇ ತಾರೀಕು ಎರಡನೇ ತಾರೀಕು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದವರು ಓಲ್ಡ್ ಫಾರ್ಮೆಟಲ್ಲಿ, ಅಂದರೆ ಅಕ್ಟೋಬರ್ ನವಂಬರ್ ಇದಕ್ಕಿಂತ ಮುಂಚೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ತಾ ಇದ್ದೀವಿ ನೋಡಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು O T P Aadhaar card details enter ಮಾಡಿದ ಮೇಲೆ Aadhaar details fetched Aadhaar details ಮೇಲೆ ಕ್ಲಿಕ್ ಮಾಡ್ತಾ ಇದ್ರಿ, ನಿಮ್ಮ ಎಲ್ಲ ಡಾಟ್ ಡೀಟೇಲ್ಸು ಶೋ ಆಗ್ತಾ ಇತ್ತು. ಎಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡ್ತಾ ಇದ್ರೆ ಸೆಲ್ಫ್ ಡಿಕ್ಲರೇಷನ್ ಕಂಪ್ಲೀಟ್ ಆಗ್ತಾ ಇತ್ತು. ಸರಿನಾ? I hope ಅರ್ಥ ಆಗ್ತಾ ಇದೆ ಅನ್ಕೋತೀನಿ. ಸೆಲ್ಫ್ ಡಿಕ್ಲರೇಷನ್ ಈ ರೀತಿ ಕಂಪ್ಲೀಟ್ ಆಗ್ತಾ ಇತ್ತು. ಬಟ್ December ತಿಂಗಳಲ್ಲಿ ಕೆಲವೊಂದಿಷ್ಟು ಫಾರ್ಮೆಟ್ಗಳು ಚೇಂಜ್ ಆಯಿತು. ಅಲ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ವಿ, ಅಲ್ಲಿ ಏನು ತೊಂದರೆಗಳೇನು ತೊಂದರೆಗಳಾಗಲಿ, ಸರ್ವರ್ ಇತ್ತು, ಒಂದಿನ ಎರಡು ದಿನ ಬಿಟ್ಟು ಚೇಂಜಸ್ ಆಯಿತು. ಬಟ್ ಜನವರಿ ಒಂದನೇ ತಾರೀಕು ಎರಡನೇ ತಾರೀಕು ಸೆಲ್ಫ್ ಡಿಕ್ಲರೇಷನ್ನ ಕೆಲವೊಬ್ಬರು ಓಲ್ಡ್ ಫಾರ್ಮೆಟಲ್ಲಿ ಮಾಡಿಸಿದ್ದಾರೆ. ಮತ್ತು ಇನ್ನು ಕೆಲವೊಂದಿಷ್ಟು ಫಾರ್ಮೆಟ್ ಚೇಂಜ್ ಆದಾಗ ಮೂರನೇ ತಾರೀಕು ನಾಲ್ಕನೇ ತಾರೀಕೇನು ಸರ್ವರ್ ಎರರ್ ಬಂದರೂ ಕೂಡ ಸೆಲ್ ಕೆಲವೊಬ್ಬರದ್ದು ಸೆಲ್ಫ್ ಡಿಕ್ಲರೇಷನ್ ಡನ್ ಆಗಿದೆ. ಅಂದರೆ ಈ ನೀವೇನು ಓದಿದ್ದೀರಲ್ಲ ಅವುಗಳ ಮಾರ್ಕ್ಸನ್ನು ಕೂಡ ಕೇಳಿದರು, ಮತ್ತು ನಿಮ್ಮ ನಾನ್ ಟೆಕ್ನಿಕಲ್ ಟೆಕ್ನಿಕಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಅದ್ರ ಜೊತೆಗೆ ಯಾವುದಾದ್ರೂ ಬ್ಯಾಕ್ಲಾಗ್ಸ್ ಇದೆಯೋ ಇಲ್ವೋ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತೇಳಿ ಫಾರ್ಮೆಟ್ ಚೇಂಜ್ ಆಯ್ತಲ್ಲ, ಈ ಫಾರ್ಮೆಟಲ್ಲೂ ಕೂಡ ಕೆಲವೊಬ್ಬರು ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸಿದ್ದಾರೆ. ಮತ್ತು ಇದ್ರ ಜೊತೆಗೆ ಮತ್ತೆ ಈಗ ಓಲ್ಡ್ ಫಾರ್ಮೆಟ್ ಸೆಲ್ಫ್ ಡಿಕ್ಲರೇಷನ್ ಶುರುವಾಗಿದೆ. ಈ ಫಾರ್ಮೆಟಲ್ಲೂ ಕೂಡ ಈಗ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ತಾ ಇದ್ದೀರಾ. ಇದ್ರ ಜೊತೆಗೆ ಏನಪ್ಪ ಅಂದರೆ ಇವೆಲ್ಲ ಗೊಂದಲಗಳ ಮಧ್ಯೆ ಸೆಲ್ಫ್ ಡಿಕ್ಲರೇಷನ್ ಕನ್ಫರ್ಮ್ ಆಗಿದೆಯೋ ಇಲ್ಲೋ ಅನ್ನೋ ತಿಳ್ಕೊಳ್ಳೋದೇ ಕೂಡ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕಂದರೆ ಫಾರ್ಮೆಟ್ ಚೇಂಜ್ ಆದಮೇಲೆ ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾ, ಇಲ್ಲ ಓಲ್ಡ್ ಫಾರ್ಮೆಟಲ್ಲೇ ನಿಮಗೆ ಸೆಲ್ ನಾವು ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾಗಿತ್ತಾ? ಈ ಎಲ್ಲ ಕನ್ಫ್ಯೂಷನ್ಗಳನ್ನು ನೀವು ಒಂದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಫಾರ್ಮೆಟ್ ಯಾವುದೇ ಚೇಂಜ್ ಆಗಿರಲಿ, ಮಂತ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕು. ಯಾಕಂದರೆ ಸ್ವಯಂ ಘೋಷಣೆ it is mandatory. ಪ್ರತಿ ತಿಂಗಳು ನಾವು ಸೆಲ್ಫ್ ಡಿಕ್ಲರೇಷನ್ ಇಪ್ಪತ್ತೈದನೇ ತಾರೀಕು ಒಳಗಡೆ ಮಾಡಿಸ್ಬೇಕು. ನೀವು ಓಲ್ಡ್ ಫಾರ್ಮೆಟಲ್ಲಾದರೂ ಮಾಡಿಸಿದ್ರೆ, ನ್ಯೂ ಫಾರ್ಮೆಟಲ್ಲಾದರೂ ಮಾಡಿಸಿದ್ರೆ ಇದ್ರ ಬಗ್ಗೆ ಯಾವುದೇ ತೊಂದರೆ ಇಲ್ಲ. I hope clear ಆಗಿದೆ ಅನ್ಕೋತೀನಿ. ಯಾಕೆ ಓಲ್ಡ್ ಫಾರ್ಮ್ ಮತ್ತು ಅದ್ರ ಜೊತೆಗೆ ಕೆಲವೊಬ್ಬರು ಆಧಾರ್ ಕಾರ್ಡ್ ಡೀಟೇಲ್ಸ್ ಫ್ಲಕ್ಚ್ ಆಗ್ತಾ ಇಲ್ಲ ಅಂತೇಳಿ ಕೂಡ ಕಮೆಂಟ್ ಮಾಡಿದರೆ, ಈಗ ಎಲ್ಲ ಪ್ರಾಬ್ಲಮ್ಮು ಕ್ಲಿಯರ್ ಆಗಿದೆ. ಹೋಗಿ ಇಪ್ಪತ್ತೈದನೇ ತಾರೀಕು ಒಳಗಡೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿ. ಓಲ್ಡ್ ಫಾರ್ಮೆಟ್ ಬಂದ್ರೂ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿ, ನ್ಯೂ ಫಾರ್ಮೆಟ್ ಬಂದ್ರೂ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿ, ಅದರಲ್ಲೇನೂ ತೊಂದರೆ ಇಲ್ಲ. ಮತ್ತು ಅದರ ಜೊತೆಗೆ December ತಿಂಗಳ ಅಮೌಂಟಿನ ಅಪ್ಡೇಟ್ ಬಗ್ಗೆ ಹೇಳೋದಾದರೆ, ಕೆಲವೊಬ್ರದ್ದು ಈಗಾಗಲೇ ಡಿ ಬಿ ಟಿ ಪುಶ್ಡ್ ಆಗಿ ತೋರಿಸ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿದರೆ, ಹೌದು ಸ್ನೇಹಿತರೆ, ಕೆಲವೊಬ್ಬರು ಡಿ ಬಿ ಟಿ ಪುಶ್ಡ್ ಅಂತ ತೋರಿಸ್ತಾ ಇದೆ, ಕೆಲವೊಬ್ಬರದ್ದು ಇನ್ನೂ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಇದ್ರ ಬಗ್ಗೆ ಅಪ್ಡೇಟ್ ಏನಂತ ಹೇಳೋದಾದರೆ, ಹದಿನೈದನೇ ತಾರೀಕಿನ ಒಳಗೂ ಯಾವುದೇ ಹಣ ಬರೋ ಸಾಧ್ಯತೆ ಇಲ್ಲ ಸ್ನೇಹಿತರೆ. ಡಿ ಬಿ ಟಿ ಪುಶ್ಡ್ ಅಂತ ತೋರಿಸಿದ್ರು ಹದಿನೈದನೇ ತಾರೀಕು ಮೇಲ್ಪಟ್ಟೆ ಡಿಸೆಂಬರ್ ತಿಂಗಳ Yuvanidhi ಹಣ ಬರುತ್ತೆ. ಡಿಗ್ರಿ ಮುಗಿದವರಿಗೆ ಮೂರು ಸಾವಿರ, ಡಿಪ್ಲೊಮಾ ಮುಗಿದವರಿಗೆ ಹದಿನೈದು ನೂರು. ಅದಕ್ಕಿಂತ ಮುಂಚೆ ಯಾವುದೇ ಬರೋ ಚಾನ್ಸಸ್ ಇಲ್ಲ. ಬಟ್ ಪೆಂಡಿಂಗ್ ಅಂತ ಇದ್ದರೆ ಕೆಲವೊಂದು ಇನ್ನೊಂದು ಸಲ ಚೆಕ್ ಮಾಡಿಸ್ಕೊಳ್ಳಿ. ಇನ್ನೊಂದು ಸಲ ನೀವು ಡಿಸೆಂಬರ್ ತಿಂಗಳಲ್ಲಿ ಕರೆಕ್ಟಾಗಿ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದೀರೋ ಇಲ್ಲವೋ ಅನ್ನೋದನ್ನು ಚೆಕ್ ಮಾಡಿ. ಕರೆಕ್ಟಾಗಿ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿದ್ದರೆ ಡಿ ಬಿ ಟಿ ಪುಶ್ಡ್ ಅಂತ ತೋರಿಸುತ್ತೆ, ಇಲ್ಲಾಂದರೆ ಪೆಂಡಿಂಗ್ ಅಂತ ತೋರಿಸುತ್ತೆ. ನೆನ್ಪಿಟ್ಕೊಳ್ಳಿ, ಓಕೆನಾ? ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಹೆಚ್ಚಿನ ಮಾಹಿತಿಯಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ.